ಹಾಂ ಸರ್.
ಆತ್ಮೀಯ ಮಲ್ಲಯ್ಯ ಬಂಧುಗಳೇ, ಇವತ್ತಿನ ದಿನ ವಿಶೇಷವಾಗಿ ಯುಗಾದಿ ಆರಂಭವಾಗ್ತಾ ಇದೆ. ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯ ಒಂದು ರಥೋತ್ಸವ. ಈ ಸುಸಂದರ್ಭದಲ್ಲಿ ನಾವು ಅಮೀನಗಡ ಗ್ರಾಮದ ಶ್ರೀ ಮಲ್ಲಯ್ಯನ ಮನೆಯಲ್ಲಿ ಇದ್ದೀವಿ. ವಿಶೇಷ ಏನು ಅಂತಂದ್ರೆ, ಬೆಂಗಳೂರಿನ ಟೀಮ್ ಮಲ್ಲಯ್ಯ ತಂಡ ಕಳೆದ ಹನ್ನೊಂದು ವರ್ಷಗಳಿಂದ ನಾವು ಈ ಒಂದು ಅಮೀನ್ಗಡದಿಂದ ಪಾದಯಾತ್ರೆ ಕೈಗೊಳ್ತಾ ಇದ್ದೀವಿ. ಈ ನಮ್ಮ ಒಂದು ಪಾದಯಾತ್ರೆಯಲ್ಲಿ ತುಂಬಾ ಹೈ ಪ್ರೊಫೈಲ್ ಇರುವಂತ ಪರ್ಸನ್ಸ್, ಅಷ್ಟೇ ಡೌನ್ ಟು ಅರ್ತ್ ಸಿಂಪ್ಲಿಸಿಟಿ ಇರುವಂತ ವ್ಯಕ್ತಿಗಳೆಲ್ಲರೂ ಸೇರಿ ನಾವೇನ್ ಪಾದಯಾತ್ರೆ ಮಾಡ್ತೀವಿ, ಆ ಪಾದಯಾತ್ರೆಯ ಹತ್ತನೇ ವರ್ಷದ ಸವಿನೆನಪಿಗಾಗಿ ತಾಯಿ ಮಂಗಳಮ್ಮ ಅವರ ಒಂದು ಮನೆಗೆ ನಾವು ಏನಾದ್ರೂ ಸಹಾಯ ಮಾಡಿದ್ರೆ ಆಯ್ತು ಅಂತ ಅವ್ರಿಗೆ ಕೇಳಿದ್ವಿ, ಅವ್ರ ಮಗಳ ಎಜುಕೇಶನ್ಗೆ. ಆದ್ರೆ ಮಗಳ ಎಜುಕೇಶನ್ ಬೇಡ, ನಮ್ಮ ಒಂದು ಮನೆ ಬಿದ್ದಿದೆ, ಮನೆಗಾಗಿ ಒಂಚೂರು ಹೆಲ್ಪ್ ಮಾಡ್ರಿ ಅಂತಂದ್ರು. ಆ ನಿಟ್ಟಿನಲ್ಲಿ ನಾವು ಕೂಡ ಗ್ರಾಮ ನಮಗೇನ್ ಕೊಟ್ಟಿದೆ ಅನ್ನೋಕ್ಕಿಂತ ಗ್ರಾಮಕ್ಕಾಗಿ ನಾವೇನ್ ಕೊಡಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಂಡು ಕೇಳ್ಕೊಂಡಾಗ ಆ ತಾಯಿಗೆ ಒಳ್ಳೆ ಮನೆಯನ್ನು ಕಟ್ಟಿಸ್ಕೊಟ್ರಾಯ್ತು ಅಂತ ವಿಚಾರ ಮಾಡಿ ಮನೆಗೆ ಕಟ್ಟಿಸ್ಕೊಡ್ಲಿಕ್ಕೆ ಮುಂದಾಗಿದ್ವಿ. ಯಾಕೆ ಮನೆ ಕಟ್ಟಿಸ್ಕೊಡ್ತಾ ಇದೀವಿ ಅಂದ್ರೆ, ಅವರು ಒಳ್ಳೆ ದಾಸೋಹಿಗಳು. ಮಲ್ಲಯ್ಯನ ಭಕ್ತರಿಗಾಗಿ ಒಂದು ವಾರಗಳ ಕಾಲ ಸ್ವಂತ ದುಡಿಮೆಯಲ್ಲಿ ಕಬ್ಬಿನ ಹಾಲನ್ನ ಸೇವೆಯನ್ನು ಮಾಡ್ತಾ ಇರ್ತಾರೆ. ಅಂತಹ ಮಹಾತಾಯಿಗೆ ನಾವು ಸೇವೆ ಮಾಡಿದ್ದೆ ಆಯ್ತು ಅಂದ್ರೆ ನಮ್ಮ ಮಲ್ಲಯ್ಯನ ಸೇವೆ ಆದಂಗೆ ಆಗುತ್ತೆ ಅನ್ನುವಂತ ಒಂದು ನಿಟ್ಟಿನಲ್ಲಿ ಈ ಒಂದು ಮನೆಯನ್ನ ಕಟ್ಟಿಸ್ಕೊಟ್ಟಿದ್ವಿ. ಕಳೆದ ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಅಂದ್ರೆ ಶ್ರಾವಣದ ಕಡೆಯ ಭಾನುವಾರ ದಿನ ನಾವು ಈ ಮನೆಗೆ ಅಮೀನ್ಗಡದ ಮೊದಲ ಪ್ರಜೆಯಾಗಿರುವಂತಹ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ನಾಡಿನ ಎಲ್ಲ ಗುರು ಹಿರಿಯರ ಸಮ್ಮುಖದಲ್ಲಿ ಈ ಮನೆಗೆ ಒಂದು ಅಡಿಗಲ್ಲನ್ನು ಹಾಕಿದ್ವಿ. ಅಡಿಗಲ್ಲು ಹಾಕಿದ ನಂತರ ಇವತ್ತಿನ ದಿನ ಈ ಮನೆ ಉದ್ಘಾಟನೆಗೆ ಸಿದ್ಧವಾಗಿದೆ. ಇದೇ ಆಗಸ್ಟ್ ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ಟೀಮ್ ಮಲ್ಲಯ್ಯ ತಂಡದ ಅತ್ಯಂತ ಕಿರಿಯ ಸದಸ್ಯ ಆಗಿರುವಂತಹ ಕುಮಾರಿ ಪದ್ಮಾವತಿ ಡಿಆರ್ ಅವಳು ಮುಂದೆ ಭಾವಿ ಇದರಲ್ಲಿ ಸಾನಿಯಾ ಮಿರ್ಜಾ ತರ ಟೆನ್ನಿಸ್ ತಾರೆಯಾಗಿ ಬೆಳಗ್ತಾ ಇದ್ದಾಳೆ. ಕಳೆದ ಮೂರು ವರ್ಷಗಳಿಂದಲೂ ಶ್ರೀಶೈಲ ಪಾದಯಾತ್ರೆ ಮಾಡ್ಕೊಂಡ್ ಮಾಡಿದಾಳೆ. ಅವಳು ಇವತ್ತಿನ ದಿನ ವಿಶೇಷವಾಗಿ ಅವಳದು ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕು ಬರ್ತಡೆ. ಅವಳು ಹುಟ್ಟಹಬ್ಬದಂದು ತಾಯಿ ಮಂಗಳಮ್ಮ ಅವರಿಗೆ ಈ ಮನೆಯನ್ನ ನಾವು ಲೋಕಾರ್ಪಣೆ ಮಾಡಿ ಅವರಿಗೆ ಕೊಡಬೇಕು, ಹಸ್ತಾಂತರಿಸಬೇಕು ಅನ್ಕೊಂಡಿದೀವಿ. ಅದಕ್ಕಾಗಿ ಮನೆಯ ಉಸ್ತುವಾರಿಯನ್ನ ನಮ್ಮ ಸಹೋದರರಾಗಿರುವಂತಹ ರವಿಕುಮಾರ್ ಬಂಡಿಯವರು ವಹಿಸಿಕೊಂಡು ತುಂಬಾ ಅಚ್ಚುಕಟ್ಟಾಗಿ ಕ್ವಾಲಿಟಿನಲ್ಲಿ ಎಲ್ಲೂ ಕಾಂಪ್ರಮೈಸ್ ಆಗ್ಲಾರ್ದೆ ಎಲ್ಲ ರೀತಿಯಿಂದಲೂ ಅತ್ಯದ್ಭುತವಾಗಿ ಮಾಡಿದ್ದಾರೆ. ನೀವೇನ್ ನೋಡ್ತಾ ಇದ್ರಿ, ಇದು ವರಾಂಡ, ಇದರಲ್ಲಿ ಒಂದು ಟಾಯ್ಲೆಟ್ ಮತ್ತೆ ಒಂದು ಬಾತ್ರೂಮ್ ಬರುತ್ತೆ, ಫುಲ್ ಟೈಲ್ಸ್ ಬರ್ತಾ ಇದೆ. ಜೊತೆಗೆ ಈ ಕಲ್ಲುಗಳೇನು ಹಾಕಿದ್ದಾರೆ ತುಂಬಾ ವಿಶೇಷವಾಗಿರುವಂತ ಈ ಭಾಗದಲ್ಲಿರುವಂತಹ ಡಿಸೈನ್ ಕಲ್ಲುಗಳು. ಮನೆಗೆ ವಿಶೇಷವಾಗಿ ಮಹಾರಾಷ್ಟ್ರದ ರತ್ನಗಿರಿಯಿಂದ ತರಿಸಿದಂತ ಚರಿ ಕಲ್ಲುಗಳನ್ನ ತರಿಸಿ ಹಾಕಿರುವಂತದ್ದು. ಆ ಮನೆ ನಾರ್ಮಲ್ ಆಗಿ ಇಟ್ಟಿಗೆಕಿನ ಕಾಂಕ್ರೀಟ್ ಇಟ್ಟಿಗೆಕಿನ ಎರಡು ಮೂರು ಡಿಗ್ರಿ ಹೀಟ್ ಅನ್ನ ರಿಡ್ಯೂಸ್ ಮಾಡುವಂತದ್ದು. ಆ ಚರಿ ಕಲ್ಲುಗಳಿಂದ ಕಟ್ಟಿರುವಂತಹ ಮನೆ, ಅದ್ರ ಜೊತೆ ಸುಸಜ್ಜಿತವಾಗಿ ಪ್ಲಾಸ್ಟರಿಂಗ್ ಎಲ್ಲ ಮಾಡಿದ್ದಾರೆ. ನಮ್ಮ ಒಂದು ಕಟ್ಟಡದ ಟೀಮ್ ಕೂಡ ಅಷ್ಟೇ ಸಹಕಾರದಿಂದ ತಾಳ್ಮೆಯಿಂದ ಭಕ್ತಿಪೂರ್ವಕವಾಗಿ ಅತ್ಯದ್ಭುತವಾಗಿ ಮಾಡಿದ್ದಾರೆ. ಇದು ಒಂದು ಹಾಲು. ಈ ಹಾಲ ಹಾಲಲ್ಲಿ ವಿಶೇಷವಾಗಿ ಒಂದು ಡಿಸೈನ್ ಅನ್ನು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದನ್ನು ಇವರು ಕೂಡ ಅಷ್ಟೇ ನಮ್ದು ಒಂದು ಸೇವೆ ಇರಲಿ ಅನ್ನುವಂತ ಒಂದು ನಿಟ್ಟಿನಲ್ಲಿ ಅದ್ಭುತವಾಗಿ ಒಂದು ಡಿಸೈನ್ ಮೂಡ್ ಬಂದಿದೆ. ಅದರ ಜೊತೆಗೆ ಇದು ಅಡಿಗೆ ಮನೆ. ಅಡಿಗೆ ಮನೆ ಜೊತೆ ಪೂಜಾ ಕೋಣೆ ಕೂಡ ಇದೆ. ಜೊತೆಗೆ ಇಲ್ಲಿ ಗ್ಯಾಸ್ ಕಟ್ಟೆ ಎಲ್ಲ ಬರ್ತಾ ಇದೆ. ಸೊ ಇದು ಒಟ್ಟಾರೆ ಆಗಿರುವಂತಹ ಒಂದು ಮನೆ. ಇದೇ ಇಪ್ಪತ್ನಾಲ್ಕನೇ ತಾರೀಕು ಈ ಒಂದು ಮನೆ ನಾವು ಹಸ್ತಾಂತರ ಮಾಡೋದ್ರ ಜೊತೆಗೆ ಮಲ್ಲಯ್ಯನ ಮನೆಗೆ ವಿಶೇಷವಾಗಿ ಆ ತಾಯಿ ಬಂದು ನೆಲೆಸ್ತಾರೆ. ಪಕ್ಕಕ್ಕೆ ಇರುವಂತ ಈ ಸದ್ಯಕ್ಕೊಂದು ಗುಡಿಸಲಲ್ಲಿದ್ದಾರೆ ತಾತ್ಕಾಲಿಕವಾಗಿ, ಇಲ್ಲಿ ಬಂದು ನೆಲೆಸ್ತಾರೆ. ಅದಕ್ಕೆ ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ಅಮೀನಗಡ ಗ್ರಾಮದ ಸಮಸ್ತ ಎಲ್ಲರೂ ಕೂಡಿ ಇದೊಂದು ಹಬ್ಬದ ರೀತಿ ಮಾಡುವಂತ ಒಂದು ಕಾರ್ಯವನ್ನ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಸಾಧ್ಯ ಅಂತಂದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕರೆಸೋದಕ್ಕಿಂತ ನಮ್ಮ ಮಧ್ಯೆ ದೊಡ್ಡ ವ್ಯಕ್ತಿಗಳಾಗಿ ಏನೆಂದು ಹೋಗಿದ್ದಾರೆ ಅವರನ್ನು ಕರೆಸಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ವಿಚಾರಧಾರೆಯನ್ನು ಕೂಡ ಮಾಡ್ತಾ ಇದ್ದೀವಿ. ನೀರಲ್ಕೇರಿಯ ಯುವಕರು ಈ ಬಾರಿ ಆರು ಪಾಯಿಂಟ್ ನಾಲ್ಕು ಫೂಟ್ ಎತ್ತರದ ಮರಗಲ್ಲನ್ನು ಹಾಕಿ ಶ್ರೀಶೈಲ ಮಲ್ಲಯ್ಯನ ಪಾದಯಾತ್ರೆ ಮಾಡಿದ್ರು. ಅವರು ಯಾವ ಒಂದು ಒಲಿಂಪಿಕ್ಸ್ ಕೂಡ ಕಡಿಮೆ ಇಲ್ಲ. ಅವರು ಪರಿಶುದ್ಧಾತ್ಮರು. ಎಲ್ಲಿ ಆತ್ಮ ಪರಿಶುದ್ಧವಾಗಿರುತ್ತೆ ಅಲ್ಲಿ ಪರಮಾತ್ಮ ನೆಲೆಸಿರ್ತಾನೆ ಅನ್ನೋದಕ್ಕೆ ಅವರೇ ಒಂದು ಉದಾಹರಣೆ. ಅವರನ್ನು ಕೂಡ ಕರೆಸಿ ಊರಲ್ಲಿ ಒಂದು ಮರಗಾಲಿನ ಸಿಕ್ಸ್ ಪಾಯಿಂಟ್ ಫೋರ್ ಫೀಟ್ ಮರಗಾಲಿರುವಂತ ಏಳು ಜನ ವ್ಯಕ್ತಿಗಳ ಕಡೆಯಿಂದ.